ತಾಯಂದಿರ ದಿನದ ಶುಭಾಶಯಗಳು. ಅಮ್ಮನಿಗಾಗಿ ಒಂದು ಕವನ. ಹರಿದ ಅಂಗಿಯನ್ನು ನೊಂದು ಪೋಣಿಸಿ ಸಿಂಗರಿಸಿದೆ ಎನ್ನದೆಂದು. ಹರಿದ ಅಂಗಿಯನ್ನು ನೊಂದು ಪೋಣಿಸಿ ಸಿಂಗರಿಸಿದೆ ಎನ್ನದೆಂದು. ನಿದಿರೆಯಲಿ ಬಂದ ಗುಮ್ಮ ನಿನ್ನ ಅಪ್ಪುಗೆಯ ಬಿಸಿಗೆ ನಡುಗಿತಮ್ಮ. ನಿದಿರೆಯಲಿ ಬಂದ ಗುಮ್ಮ ನಿನ್ನ ಅಪ್ಪುಗೆಯ ಬಿಸಿಗೆ ನಡುಗಿತಮ್ಮ. ಲೋಕ ನನ್ನ ಬೇಡವೆಂದರೂ ನೀ ಗೋವು ನಾನೇ ಕರು. ಲೋಕ ನನ್ನ ಬೇಡವೆಂದರೂ ನೀ ಗೋವು ನಾನೇ ಕರು. ಹಸಿವು ಉದರದಿ ತಾಂಡವಾಡಿತೆ ನೀನಾದೆ ನನ್ನ ಅನ್ನ ದೇವತೆ. ಹಸಿವು ಉದರದಿ ತಾಂಡವಾಡಿತೆ ನೀನಾದೆ ನನ್ನ ಅನ್ನ ದೇವತೆ. ಶಿಲೆಗೇತಕ್ಕೆ ಜಾಗಟೆ ಚಂಡೆ ನಿನ್ನಲ್ಲೇ ಮುಕ್ಕೋಟಿ ದೈವಗಳ ಕಂಡೆ. ಶಿಲೆಗೇತಕ್ಕೆ ಜಾಗಟೆ ಚಂಡೆ ನಿನ್ನಲ್ಲೇ ಮುಕ್ಕೋಟಿ ದೈವಗಳ ಕಂಡೆ. ಜೀವನ ಜೋಕಾಲಿ ಜಿಗುಪ್ಸೆಯಾದಾಗ ನೀನಾದೆ ಭರವಸೆಯ ಬಳಗ. ಜೀವನ ಜೋಕಾಲಿ ಜಿಗುಪ್ಸೆಯಾದಾಗ ನೀನಾದೆ ಭರವಸೆಯ ಬಳಗ. ಮನತುಂಬ ಗೆಲ್ಲುವ ಭರವಸೆ ಉಡುಗೊರೆಯೊಂದ ನೀಡುವಾಸೆ, ಮನತುಂಬ ಗೆಲ್ಲುವ ಭರವಸೆ, ಉಡುಗೊರೆಯೊಂದ ನೀಡುವಾಸೆ. ಕೀರ್ತಿ ಕೂಡಿಡುವ ಆಸೆ, ಆದರೇನು ಮಾಡಲಮ್ಮ ನಾ ನಿರುದ್ಯೋಗಿ. ಕೀರ್ತಿ ಕೂಡಿಡುವಾಸೆ, ಆದರೇನು ಮಾಡಲಮ್ಮ ನಾ ನಿರುದ್ಯೋಗಿ, ಗೆದ್ದೇ ತೀರುವೆನೊಮ್ಮೆ ನಿನಗಾಗಿ ಅಮ್ಮ ನಿನಗಾಗಿ. Thanks for watching our video. Please subscribe our channel. Thank you.